ಅನುಪಮ್ ಅಗ್ರವಾಲ್ ಏನು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಚೇಲನ ಅಥವಾ ಕೇಂದ್ರ ಸರ್ಕಾರದ ಏಜೆಂಟನ, B J P R S ಎಸ್ನ ಏಜೆಂಟರ ಅಂತ ನಾವು ಕೇಳ್ತಾ ಇದ್ದೀವಿ.
ನಮ್ಮ ನವೆಂಬರ್ ಇಪ್ಪತ್ತಾರರ ಒಂದು ಹೋರಾಟಕ್ಕೆ ಅವರ ಅನುಮತಿ ನಿರಾಕರಣೆ, ಆದರೆ ಅವರ ಅನುಮತಿ ನಿರಾಕರಣೆ ಮಾಡಿರ್ತಕ್ಕಂಥ ಪ್ರತಿಭಟಿಸಿ ಜನಾಕ್ರೋಶದ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದ್ರೆ ಇಪ್ಪತ್ತೈದಕ್ಕೂ ಹೆಚ್ಚು ಹೋರಾಟವನ್ನು ನಾವು ಪೊಲೀಸರ ಅನುಮತಿ ಇಲ್ಲದೇನೆ ಅನುಪಮ್ ಅಗ್ರವಾಲ್ ವಿರುದ್ಧ ಮಾಡಿದ್ದೇವೆ.
ರಸ್ತೆ ಹೊಂಡಗಳನ್ನು ಮುಚ್ಚಿ ಅಂತೇಳಿ ಪ್ರತಿಭಟನೆ ಮಾಡಿದರೆ ಅವರ ಮೇಲೆ ಕೇಸು ಮಾಡುವ ನಮ್ಮ ಪೊಲೀಸ್ ಕಮಿಷನರ್, ಕೋಮುವಾದಿಗಳು ಇದೇ ರಸ್ತೆಗಳನ್ನು ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನೆ ಮಾಡಲಿಕ್ಕೆ ಬಿಡ್ತಾರೆ ಅಂತಾದರೆ ಅವರು ಪಾಸು ಮಾಡಿದ್ದು I A S R S S ಹೇಳೋ ಪ್ರಶ್ನೆ ನಮಗೆ ಮೂಡ್ತದೆ.
ನಿಮ್ಮ ಜಾಗೀರೇನು? ದರ್ಪದವಲಿತ್ತಿನ ಅಧಿಕಾರಿಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಅಲ್ಲೋ ಮಿಸ್ಟರ್ ಅಗ್ರವಾಲ್. ಜನವರ ಜನಪರ ಚಳುವಳಿಗಳು ಕೇವಲವೆಂದು ತಿರಸ್ಕಾರದಿಂದ ಕಾಣುವ ನೀವು Mangalore ಬಿಟ್ಟು ತೊಲಗಿ ಬಿಡಿ, Mangalore ಬಿಟ್ಟು ತೊಲಗಿ ಬಿಡಿ. ಇಂಕ್ವಿಲಾಬ್ ಜಿಂದಾಬಾದ್.
ಇವತ್ತಿನ ಈ ಒಂದು ಪ್ರತಿಭಟನೆ ಸರಿಸುಮಾರು ನಲವತ್ತರಿಂದ ಐವತ್ತರಷ್ಟು ಸಂಘಟನೆಗಳು, ಜಾತ್ಯತೀತ ಪಕ್ಷಗಳು ಒಟ್ಟು ಸೇರಿ ಇಂಥ ಒಂದು ಏನೊಂದು ಜನವಿರೋಧಿಯಾಗಿರ್ತಕ್ಕಂಥ ಸರ್ವಾಧಿಕಾರಿ ಧೋರಣೆಯ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅಮಾನತುಗೊಳಿಸಬೇಕು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ನಾವು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ತಕ್ಕಂಥ ಒಂದು ಪ್ರತಿಭಟನೆ, ಸಾಮೂಹಿಕ ಧರಣಿಯನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ನೋಡಿ, ಎಂಥ ಒಂದು ವಿಪರ್ಯಾಸ ಅಂದರೆ, ಇಲ್ಲಿ ಮಂಗಳೂರಿನಂಥ ಜಾಗದಲ್ಲಿ ಇದೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಮಂಗಳೂರಿನಂಥ ನಗರದಲ್ಲಿ ಪ್ರತಿಭಟನೆ ಮಾಡಬಾರ್ದು, ಹೋರಾಟ ಮಾಡಬಾರ್ದು ಅಥವಾ ಯಾವುದೇ ರೀತಿಯ ಧರಣಾ ಕೂರಬಾರ್ದು ಅಂತೇಳಿ ಹೇಳಲಿಕ್ಕೆ ಪೊಲೀಸ್ ಕಮಿಷನರ್ ಯಾರು ಅಂತ ಕೇಳ್ತೇವೆ. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಧರಣ ಮಾಡೋದು, ಹೋರಾಟ ಮಾಡೋದು ಅದು ಪ್ರಜಾಪ್ರಭುತ್ವ ಸೌಂದರ್ಯ. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಬೇಕಾದ್ರೆ ಇವೆಲ್ಲಗಳು ಬೇಕು. ಅದು ಅಂಥ ಸಂದರ್ಭದಲ್ಲಿ ಆಗಲೇಬಾರ್ದು, ನಾವು ಹೋರಾಟ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳುವಂಥದ್ದು ಇದು ಸರ್ವಾಧಿಕಾರಿ ಧೋರಣೆ. ಅನುಪಮ್ ಅಗ್ರವಾಲ್ ಏನು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಚೇಲನ ಅಥವಾ ಕೇಂದ್ರ ಸರ್ಕಾರದ ಏಜೆಂಟನ, B J P R S ಎಸ್ನ ಏಜೆಂಟರ ಅಂತ ನಾವು ಕೇಳ್ತಾ ಇದ್ದೀವಿ. ಯಾಕಂದರೆ ಕೇಂದ್ರ ಸರ್ಕಾರದ ಮಾತಾಡಲೇಬಾರ್ದು ಅಂತ ಹೇಳಿದರೆ ಭಾರಿ ವೆರಿ ಕ್ಲಿಯರ್, ಇವರು ಅವರ ಏಜೆಂಟ್ ಆಗಿ ಆರ್ ಎಸ್ ಎಸ್ನ ಚಡ್ಡಿ ಹಾಕಿಕೊಂಡೇ ಇರ್ತಕ್ಕಂಥವರು. ಮಾತ್ರವಲ್ಲ, ಇವತ್ತು ಇಲ್ಲಿನ ಅಕ್ರಮ ದಂಧೆಗಳೇನಿದೆ ಎಲ್ಲದಕ್ಕೂ ಶ್ರೀರಕ್ಷೆ. ನೋಡಿ, ಯಾವಾಗ ಅನುಪಮ್ ಅಗ್ರವಾಲ್ ಮಂಗಳೂರಿಗೆ ವಕ್ಕರಿಸಿದರೋ ಅಂದಿನಿಂದ ಅಕ್ರಮ ಚಟುವಟಿಕೆಗಳು ವಿಪರೀತವಾಗಿ ನಡೀತಾ ಇದೆ. ಇಲ್ಲಿ ಅಕ್ರಮ ಮರಳುಗಾರಿಕೆ ಯಥೇಚ್ಛವಾಗಿ ಆಗ್ತಾ ಇದೆ. ಒಂದು ಲೋಡು ಮರಳು ಹೋಗಬೇಕಾದ್ರೆ ಈ ಅದರಲ್ಲಿ ಇಷ್ಟು ಹಣ ಕಮಿಷನರ್ನ ಚೇ ಚೇಂಬರ್ನ ಒಳಗೆ ಟೇಬಲಲ್ಲಿ ಇಡಬೇಕು. ಅಂದರೆ ಅಂಥ ಒಂದು ಅನ್ಯಾಯದ ಪರಮಾವಧಿ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್. ಮಾತ್ರ ಅಲ್ಲಿ ಜೂ ಜೂಜು ಜೂಜುಕೋರರ ಇದು ಜಾಸ್ತಿ ಆಗ್ತಾ ಇದೆ. ಅಕ್ರಮ ಜೂಜುಗಳು, ಜುಗಾರಿ ಅಡ್ಡೆಗಳು, ಮಸಾಜ್ ಪಾರ್ಲರ್ಗಳು, ಮಡ್ಕಾ ದಂಧೆಗಳು ಎಲ್ಲವೂ ರಾಜಾರೋಷವಾಗಿ ಇವತ್ತು ಮಂಗಳೂರಲ್ಲಿ ನಡೀತಾ ಇದೆ. ಆದ್ದರಿಂದ ಇದು ಅಕ್ರಮ ಚಟುವಟಿಕೆಗಳು. ಎಂಥ ಸುಂದರ ಮಂಗಳೂರನ್ನು ಅಕ್ರಮ ಚಟುವಟಿಕೆಗಳ ಕೇಂದ್ರವನ್ನಾಗಿ ಮಾಡಿದಂಥ ಅನುಪಮ್ ಅಗ್ರವಾಲ್ ಅವರು ಅನುಪಮ್ ಅಗ್ರವಾಲ್ ಅಲ್ಲ, ಅಕ್ರಮ ಅಗ್ರವಾಲ್, ಅಕ್ರಮ ಚಟುವಟಿಕೆಗಳ ರೂವಾರಿ ಅವರು. ಆದ್ದರಿಂದ ಅಂತಹ ಅಕ್ರಮ ಚಟುವಟಿಕೆ ರೂವಾರಿ ಅನುಪಮ್ ಅಗ್ರವಾಲ್ ನಮಗೆ ಬೇಡವೇ ಬೇಡ, ಮಂಗಳೂರಿಗೆ ಬೇಡವೇ ಬೇಡ. ಅವರನ್ನು ಅಮಾನತುಗೊಳಿಸಬೇಕು, ಅವರ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾತಕ್ಕಾಗಿ ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದ್ದು, ಅನವಶ್ಯಕವಾಗಿ ಎಫ್ ಐ ಆರ್. ಇದು ಹೋರಾಟ ಮಾಡೋರು ಎಫ್ ಐ ಆರ್ ಹಾಕಿದರೆ ಗತಿಯೇನು? ಇದು ಎಂಥ ಪರಿಸ್ಥಿತಿ? ಆದ್ದರಿಂದ ನಾವು ಇದಕ್ಕೆ ಅವಕಾಶ ಕೊಡೋದಿಲ್ಲ.
ನವೆಂಬರ್ ಇಪ್ಪತ್ತಾರರಂದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಸುರತ್ಕಲ್ನಿಂದ ನಂತೂರುವರೆಗಿನ ರಾಷ್ಟ್ರೀಯ ಹೆದ್ದಾರಿಯ ವಿವಿಧ ಸಮಸ್ಯೆಗಳ ಬಗ್ಗೆ ಪರಿಹಾರಕ್ಕಾಗಿ ನಾವೊಂದು ಶಾಂತಿಯುತವಾದಂಥ ಒಂದು ಧರಣಿಗೆ ಅನುಮತಿಯನ್ನು ಕೇಳಿದರೆ ನಮ್ಮ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅವರು ಈ ಅನುಮತಿ ಪ್ರತಿಭಟನೆಗೆ ಅನುಮತಿಯನ್ನು ನಿರಾಕರಣೆ ಮಾಡ್ತಾರೆ. ಇದು ಸ್ಪಷ್ಟವಾಗಿ ಅನುಪಮ್ ಅಗ್ರವಾಲ್ ಅವರು ಇವತ್ತು ಪ್ರಜಾಪ್ರಭುತ್ವ ಹಕ್ಕನ್ನು ದಮನಿಸ್ತಕ್ಕಂಥ ಮತ್ತು ಪ್ರಜಾಪ್ರಭುತ್ವ ಹಕ್ಕುಗಳ ಹಕ್ಕುಗಳ ಆಧಾರದಲ್ಲಿ ಯಾರು ಹೋರಾಟ ಮಾಡಬಾರ್ದು ಮತ್ತು ಪ್ರಭುತ್ವ ಆಡಳಿತದ ವಿರುದ್ಧ ಯಾರು ಧ್ವನಿ ಎತ್ತಬಾರದು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿದ್ದಾರೆ. ಮತ್ತು ಅದರ ಜೊತೆಯಲ್ಲಿ ಅವರಲ್ಲಿ ಆ ಒಳಗೆ ಅಡಗಿರ್ತಕ್ಕಂಥ ಒಂದು ಸಂಘಿ ಮನಸ್ಥಿತಿ ಅವರನ್ನು ಇವತ್ತು ನಮ್ಮ ಹೋರಾಟಗಳಿಗೆ ಅನುಮತಿ ನಿರಾಕರಣೆ ಮಾಡ್ತಾರೆ. ಈ ಕಮಿಷನರ್ ಅನುಪಮ್ ಅಗ್ರವಾಲ್ ಬಂದ ಮೇಲೆ ನಮ್ಮ ಎಡಪಂಥೀಯ ಸಂಘಟನೆಗಳ ಅನೇಕ ಕಾರ್ಯಕರ್ತರ ಮೇಲೆ ಸುಮಾರು ಆರರಿಂದ ಎಂಟು ಪ್ರಕರಣಗಳ ಎಫ್ ಐ ಆರ್ ಅನ್ನು ನಾವು ಹೋರಾಟ ಮಾಡಿದ ಕಾರಣಕ್ಕಾಗಿ ಅವರು ದಾಖಲು ಮಾಡಿದೆ. ಈ ರೀತಿ ಮಾಡಲಿಕ್ಕೆ ಕಾರಣ ಏನಂತ ಹೇಳಿದರೆ ಅವರಲ್ಲಿರ್ತಕ್ಕಂಥ ಒಂದು ಸಂಘಿ ಮನಸ್ಥಿತಿ ಕಾರಣ ಆಗ್ತಾ ಇದೆ. ಇವತ್ತು ನಾವು ಸರ್ಕಾರಕ್ಕೆ ಇವತ್ತು ಧರಣಿಯ ಮೂಲಕ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅವರು ನಮ್ಮ ನವೆಂಬರ್ ಇಪ್ಪತ್ತಾರರ ಒಂದು ಹೋರಾಟಕ್ಕೆ ಅವರ ಅನುಮತಿ ನಿರಾಕರಣೆ, ಆದರೆ ಅವರ ಅನುಮತಿ ನಿರಾಕರಣೆ ಮಾಡಿರ್ತಕ್ಕಂಥ ಪ್ರತಿಭಟಿಸಿ ಜನಾಕ್ರೋಶದ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದ್ರೆ ಇಪ್ಪತ್ತೈದಕ್ಕೂ ಹೆಚ್ಚು ಹೋರಾಟವನ್ನು ನಾವು ಪೊಲೀಸರ ಅನುಮತಿ ಇಲ್ಲದೇನೆ ಅನುಪಮ್ ಅಗ್ರವಾಲ್ ವಿರುದ್ಧ ಮಾಡಿದ್ದೇವೆ. ಇವತ್ತು ಅನುಪಮ್ ಅಗ್ರವಾಲ್ ಅವರು ಭಾವಿಸಿರ್ಬೋದು ಆ ಪೊಲೀಸರ ಅನುಮತಿ ಇದ್ರೆ ಮಾತ್ರ ಹೋರಾಟ ಹೋರಾಟ ಮಾಡಲಿ ಇರ್ತಕ್ಕಂಥ ಮಾಡುವಂಥ ಹಕ್ಕು ಆ ದೇಶದ ಪ್ರಜಾಪ್ರಭುತ್ವ ಕೊಟ್ಟಿರ್ತಕ್ಕಂಥದ್ದು, ಜನತಂತ್ರದ ಪ್ರಜಾಪ್ರಭುತ್ವದ ಸಂವಿಧಾನದ ಒಂದು ಅದು ಒಂದು ಸೌಂದರ್ಯ, ಒಂದು ಸೊಬಗು ಅದು. ಈ ಜನರ ಆ ಹಕ್ಕುಗಳನ್ನು ಕೇಳಿ ಪಡೆಯುವಂಥದ್ದು ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಕ್ಕಂಥ ಅದನ್ನು ಹತ್ತಿಕ್ಕಲಿಕ್ಕೆ ಅನುಪಮ್ ಅಗ್ರವಾಲ್ ಅವರಿಗೆ ಸಾಧ್ಯ ಇಲ್ಲ ಅಂತ ಹೇಳ್ತೇವೆ. ಈ ರೀತಿಯಾದಂಥ ಅನುಪಮ್ ಅಗ್ರವಾಲ್ ಅವರ ಅವರ ವ್ಯಾಪ್ತಿಯೊಳಗಡೆ ಯಾವ ಯಾವ ಅನಾಚಾರಗಳು, ಅಕ್ರಮಗಳು, ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಇವತ್ತು ನಡೀತಾ ಇದೆ, ಅದಕ್ಕೆ ಕಡಿವಾಣ ಹಾಕದೆ ಇವತ್ತು ಹೋರಾಟಗಾರರನ್ನ ಒಂದು ರೌಡಿಗಳ ಥರ ನೋಡುವಂಥದ್ದು, ಹೋರಾಟಗಳನ್ನು ಒಂದು ಇವೆಂಟ್ನ ರೀತಿಯಲ್ಲಿ ನೋಡ್ತಕ್ಕಂಥ ಅವರ ಮನೋಭಾವನೆಯನ್ನು ನಾವು ವಿರೋಧಿಸ್ತೀವಿ. ಅವರನ್ನು ಕೂಡಲೇ ನಮ್ಮ ಮಂಗಳೂರಿನಿಂದ ಆಚೆ ಕಳಿಸಬೇಕು. karnataka ರಾಜ್ಯ ಸರ್ಕಾರ ಅವರನ್ನು ಅಮಾನತಿನಲ್ಲಿ ಇಟ್ಕೊಂಡು ತನಿಖೆ ನಡೆಸಬೇಕು. ಮತ್ತು ಇವತ್ತು ನಾವು ಸ್ಪಷ್ಟವಾಗಿ ಜಿಲ್ಲಾಡಳಿತ ಕೇಳ್ತಕ್ಕಂಥದ್ದು, ಇವತ್ತು ಹೋರಾಟವನ್ನು ನಾವು ತೀವ್ರಗೊಳಿಸುವಂತ ತೀರ್ಮಾನ ಮಾಡ್ತೀವಿ.
ಜನಪರ ಹೋರಾಟ ಮಾಡಲಿಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಆಗಬೇಕು. ಫುಟ್ಪಾತಲ್ಲಿ ಹೋರಾಟ ಮಾಡಿ ನೂರು ಜನ ಮಾತ್ರ ಸೇರಿ ಇದೆಲ್ಲವೂ ಕೂಡ ಪ್ರಜಾಪ್ರಭುತ್ವದ ಧ್ವನಿಯನ್ನು ನಾವು ಹತ್ತಿಕ್ಕಿದಾಗೆ. ಇದಕ್ಕೆ ನಾವು ಸರ್ಕಾರದ ಗಮನ ಸೆಳೆದಿದ್ದೇವೆ. ನಮ್ಮ ಪಕ್ಷದ ಸರ್ಕಾರದ ಅನೇಕ ನಾಯಕರ ಗಮನಕ್ಕೂ ಕೂಡ ಇದನ್ನು ತಂದಿದ್ದೇವೆ. ಇದಕ್ಕೊಂದು ಶಾಶ್ವತ ಪರಿಹಾರ ಆಗಬೇಕು ಒಂದು. ಎರಡನೇದು, ರಸ್ತೆ ಹೊಂಡಗಳನ್ನು ಮುಚ್ಚಿ ಅಂತೇಳಿ ಪ್ರತಿಭಟನೆ ಮಾಡಿದರೆ ಅವರ ಮೇಲೆ ಕೇಸು ಮಾಡುವ ನಮ್ಮ ಪೊಲೀಸ್ ಕಮಿಷನರ್ ಕೋಮುವಾದಿಗಳು ಇದೇ ರಸ್ತೆಗಳನ್ನು ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನೆ ಮಾಡಲಿಕ್ಕೆ ಬಿಡ್ತಾರೆ ಅಂತಾದರೆ ಅವರು ಪಾಸು ಮಾಡಿದ್ದು I A S R S S ಹೇಳೋ ಪ್ರಶ್ನೆ ನಮಗೆ ಮೂಡ್ತದೆ. ದಯವಿಟ್ಟು ಮಿಸ್ಟರ್ ಕಮಿಷನರ್, ನೀವು ನಿಮಗೆ ನಿಮ್ಮ ಟ್ಯಾಲೆಂಟ್ ಉಪಯೋಗಿಸಿ ನೀವು I A S pass ಮಾಡಿದ್ದೀರಿ. ನೀವು ಅದರ ಪ್ರಕಾರ ಆ ರಾಜಧರ್ಮ ರಾಜಧರ್ಮವನ್ನು ಪಾಲನೆ ಮಾಡಿ. ನೀವು ಜನಪರ ಹೋರಾಟಗಳನ್ನು ಹತ್ತಿಕ್ಕುತ್ತೇನೆ, ಕೋಮು ಹೋರಾಟಗಳನ್ನು ಪ್ರೋತ್ಸಾಹಿಸುತ್ತೇನೆ ಹೇಳಿದರೆ ನೀವು ಜನವಿರೋಧಿ ಆಗ್ತೀರಿ. ಅದನ್ನು ನಿಮ್ಮ ನಿಮ್ಮ ಸರ್ವೀಸಿನಲ್ಲಿ ಜನ ಒಪ್ಪುವುದಿಲ್ಲ ಮತ್ತು ನಿಮ್ಮ ಸರ್ವೀಸಿನಲ್ಲಿ ಅದು ಕಪ್ಪು ಚುಕ್ ಚುಕ್ಕೆಗಳಾಗ್ತದೆ. Be alert. ಈಗ ನೀವು ಮಾಡಿರ್ತಕ್ಕಂಥ ಅನಾಹುತಗಳನ್ನು ನೀವೇ ನೀವು ಹೇಗೆ ಇದೇ ರೋಡಲ್ಲಿ ಬಿಟ್ಟಿದ್ದೀರಿ, ನೀವು ನೋಡಿದ್ದೀರಿ, ಇದೇ ರೋಡ್ ಬಂದ್ ಮಾಡಿ ಕೋಮುವಾದಗಳು ಜಗಳ ಮಾಡಲಿಕ್ಕೆ ಬಿಡ್ತೀರಿ. ರಸ್ತೆ ಸರಿ ಇಲ್ಲ ಅಂತಂದರೆ ಹೋರಾಟ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತಂದರೆ it is quite surprise. ನಾವು ಇದನ್ನು ಜಿಲ್ಲಾ congress ನಾಯಕರು ಇದನ್ನು ಗಂಭೀರವಾಗಿ ತಗೊಂಡಿದ್ದಾರೆ. ಸನ್ಮಾನ್ಯ ರಮಾನಾಥ್ ರೈಯವರು, ಮಂಜುನಾಥ ಭಂಡಾರಿ, ಐವನ್ ಡಿಸೋಜ ಅವರವರು, ನಮ್ಮ ಜಿಲ್ಲಾಧ್ಯಕ್ಷರು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳು ಇದು ಗೃಹಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ಆದಷ್ಟು ಬೇಗವಾಗಿ ಈ ಒಂದು ನಿಲುವಿನ ವಿರುದ್ಧ ಒಂದು ನಿರ್ಧಾರವನ್ನು ಸರ್ಕಾರ ಪ್ರಕಟ ಮಾಡ್ತದೆ ಹೇಳುವಂಥ ವಿಶ್ವಾಸ ನನಗೆ.